ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೆ.ಪಿ. ಪಾಟೀಲ್ಗೆ ಸೋಲುಣಿಸೋಕೆ ಸಿದ್ಧವಾಗಿದ್ದರೆ ಇಲ್ಲಿ ಬೃಂದ ತನ್ನ ಮಾವನನ್ನು ಗೆಲ್ಲಿಸ್ತೀನಿ ಅಂತ ಹೇಳಿ ಶತಸಿದ್ಧವಾಗಿ ನಿಂತ್ಕೊಂಡಿದ್ದಾರೆ. ಈ ಕಡೆ ಬೃಂದಾಗೆ ಸಿಕ್ಕಂಥ ಬ್ರಹ್ಮಾಸ್ತ್ರದಿಂದಾಗಿ ನಿಜಕ್ಕೂ ಕೂಡ ಇಲ್ಲಿ ಜೆ.ಪಿ. ಪಾಟೀಲ್ ಗೆದ್ದೇ ಬಿಡ್ತಾರ, ಭಾರ್ಗವಿಗೆ ಸೋಲಾಗತ್ತಾ? ಹಾಗಿದ್ರೆ ಅಲ್ಲಿ ಎಂಟ್ರಿ ಕೊಡ್ತಿರೋದು ನಿಜಕ್ಕೂ ಕೂಡ ನಿಜವಾದ ಸಂಧ್ಯಾನ ಅಥವಾ ಡೂಪ್ಲಿಕೇಟ್ ಸಂಧ್ಯಾನ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. Because ಕೋರ್ಟ್ಗೆ ಬಂದಂತಹ ರವೀಂದ್ರ ಭಟ್ಕಳ್ ಅವರು ಅರ್ಜುನ್ನ ಮೇಲೆ ಕೆಂಡ ಕಾರ್ತಾರೆ. ಯಾಕಂದರೆ ಅರ್ಜುನ್ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇರುತ್ತೆ ರವೀಂದ್ರ ಅವ್ರಿಗೆ. ಆದರೆ ಯಾವಾಗ ತನ್ನ ಮಗಳ ಬಗ್ಗೆ ತುಂಬ ಕೆಟ್ಟದಾಗಿ ಅರ್ಜುನ್ ಮಾತಾಡಿದ್ರು ಭಾರ್ಗವಿ ಬಗ್ಗೆ, ಆ ಒಂದು ಕ್ಷಣ ಈತ ಕೂಡ ಜೆ.ಪಿ. ಪಾಟೀಲ್ ಮಗ ಅನ್ನೋದನ್ನು ಸಾಬೀತುಪಡಿಸ್ಬಿಟ್ಟ. ನಿಜಕ್ಕೂ ಕೂಡ ಇವನು ಕೂಡ ಜೆ.ಪಿ. ಪಾಟೀಲ್ ಅಂತಾನೆ ಕ್ರೂರಿ, ಇಂಥವನ್ನ ಪ್ರೀತಿಸಿ ನನ್ನ ಮಗಳು ಮದುವೆ ಆದಲ್ಲ, ಅವಳು ಬದುಕು ಏನಾಗಬೇಡ ಅಂತ ಹೇಳಿ ಅರ್ಜುನ್ ಬಗ್ಗೆ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗಿದೆ ರವೀಂದ್ರ ಅವ್ರಿಗೆ. ಆದರೆ ಅದು ಒಂದು ಸಣ್ಣ ಮನಸ್ತಾಪದಿಂದಾಗಿ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಅಂತ ಒಂದು ಒಪಿನಿಯನ್ ಫಾರ್ಮ್ ಆಗಿತ್ತು. ಆದರೆ ಈಗ ಅದು ಅವರಿಬ್ಬರ ನಡುವೆ ಸಾರ್ಟ್ ಔಟ್ ಆಗಿದೆ. ಆದರೆ ಇದು ನಿಜಕ್ಕೂ ಕೂಡ ರವೀಂದ್ರ ಅವರ ಮನಸ್ಸಲ್ಲಿ ಅದು ಅಚ್ಚುಳಿದೆ ಉಳಿದುಬಿಟ್ಟಿದೆ. ಅದೇ ಕಾರಣಕ್ಕೆ ಅರ್ಜುನ್ ಬಗ್ಗೆ ತಪ್ಪು ತಿಳ್ಕೊಂಡಿರ್ತಕ್ಕಂತಹ ಮಾವ ರವೀಂದ್ರ ಅವರು ಅರ್ಜುನನ್ನ ಯಾವುದೇ ಕಾರಣಕ್ಕೂ ನೀನು ಕೋರ್ಟ್ ಒಳಗಡೆ ಬರಬಾರ್ದು, ನನ್ನ ಮಗಳು ನಿನ್ನನ್ನು ನೋಡಿದ್ರೆ ಗಾಬರಿ ಆಗ್ಬಿಡ್ತಾಳೆ, ಅವಳು ಈ ಕೇಸಲ್ಲಿ ಗೆಲ್ಲಬೇಕು, ಸಂಧ್ಯಾಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾರೆ. ಮಾವ ಹೇಳಿದ್ರು ಅನ್ನೋ ಕಾರಣದಿಂದಾಗಿ ಅರ್ಜುನ್ ಕೂಡ ಕೋರ್ಟನ್ನು ಹೊರಗಡೆನೆ ಕುಳಿತುಕೋತಾರೆ. ಮಾವ ಶ್ರೀಮಂತ ಕೂಡ ಅವ್ರ ಜೊತೆನೇ ಇದ್ದಾರೆ. ಈ ಕಡೆ ತನ್ನ ಮಾವ ತನ್ನ ಮೇಲೆ ಇರ್ತಕ್ಕಂಥ ಕೋಪವನ್ನು ಹೇಳ್ಕೊಂಡಿದ್ದು ನನಗೇನು ಬೇಜಾರಾಗಿಲ್ಲ, ಯಾಕಂದರೆ ಅವತ್ತು ಅವ್ರಿಗೆ ನಿಜಕ್ಕೂ ಕೂಡ ಆ ರೀತಿ ಅನಿಸಿದ್ದು ತಪ್ಪಲ್ಲ, ಯಾಕಂದರೆ ನಾನವತ್ತು ಅದೇ ರೀತಿ ನಡ್ಕೊಂಡೆ. ಆದರೆ ಈಗ ನಮ್ಮ ನಡುವೆ ಇರೋ ಭಿನ್ನಾಭಿಪ್ರಾಯ ಸರಿ ಹೋಗಿದೆ ಅಂದಮೇಲೆ ಈಗ ಮಾವ ಯಾಕೆ ನಮ್ಮ ಬಗ್ಗೆ ಇದೇ ರೀತಿ ಅಂದ್ಕೊಂಡಿದ್ದಾರೆ, ಈ ರೀತಿನೇ ತಪ್ಪು ತಿಳ್ಕೊಂಬಿಟ್ರೆ ಏನು ಮಾಡೋದು, ಯಾವಾಗ ಅವ್ರು ನನ್ನ ಬಗ್ಗೆ ಒಳ್ಳೆ ರೀತಿಯ ಒಪಿನಿಯನ್ನ ಫಾರ್ಮ್ ಮಾಡ್ಕೊಳ್ಳೋದು, ಯಾವಾಗ ಅವ್ರಿಗೆ ನಾನು ಏನು ಅಂತ ಗೊತ್ತಾಗೋದು ಅಂತ ಹೇಳಿ ಅರ್ಜುನ್ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ಶ್ರೀಮಂತ್ ಅವರು ಏನು ಯೋಚನೆ ಮಾಡಬೇಡ ಅಳಿಮಯ್ಯ, ಯಾಕೆ ಯೋಚನೆ ಮಾಡ್ತಿದ್ಯಾ ನೀನು, ನಿಜಕ್ಕೂ ಕೂಡ ನಿಮ್ಮ ಮಾವಂಗೆ ಈಗ ನಿನ್ನ ಬಗ್ಗೆ ತಪ್ಪು ಒಪಿನಿಯನ್ ಇದೆ, ಹಾಗಾಗಿ ತಪ್ಪು ತಿಳ್ಕೊಂಡಿರೋದ್ರಿಂದ ಈ ರೀತಿ ಅಂದ್ಕೊಂಡಿದ್ದಾರೆ, ಆದರೆ ನಂತರ ನೀನೇನು ಅಂತ ಗೊತ್ತಾದ ಮೇಲೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅದು ಯಾವಾಗ ಆಗೋದು ಮಾವ ಅಂತ ಅರ್ಜುನ್ ಕೇಳಿದಾಗ, ನೋಡು ಈಗ ನೀನು ಮತ್ತು ಭಾರ್ಗವಿ 2 ದಿನದಿಂದ ಯಾವ ರೀತಿ ಇದ್ದರೆ, ಆದರೆ ಇವಾಗ ನೀವಿಬ್ಬರು ಕೂಡ ಸರಿ ಹೋಗಿಲ್ವಾ, ಅದೇ ರೀತಿಯಾಗಿ ನಿಮ್ಮ ಮಾವ ಕೂಡ ನಿನ್ನ ಜೊತೆ ಸರಿ ಹೋಗ್ತಾರೆ, ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಹಾಗಿದ್ರೆ ಖಂಡಿತ ನಮ್ಮ ಮಾವ ನನ್ನ ಜೊತೆ ಸರಿ ಹೋಗ್ತಾರಲ್ವಾ ಅಂತ ಅರ್ಜುನ್ ಕೇಳಿದಾಗ ಖಂಡಿತ ಸರಿ ಹೋಗ್ತಾರೆ ಅಂತ ಶ್ರೀಮಂತ್ ಅವರು ಹೇಳ್ತಾರೆ. ತದನಂತರ ಇದ್ದ ಕಡೆ ಭಾರ್ಗವಿ ಕೋರ್ಟಿನಲ್ಲಿ ಜೆ.ಪಿ. ಪಾಟೀಲ್ನ ವಿರುದ್ಧವಾಗಿ ತನ್ನ ಒಂದು ವಾದವನ್ನು ಮಂಡಿಸ್ತಿದ್ದಾರೆ. ಭಾರ್ಗವಿ ತನ್ನ ವಾದದಲ್ಲಿ ಒಂದು ಕ್ಷಣಕ್ಕೆ ಜಯಭೇರಿಯನ್ನೇ ಬಾರಿಸ್ತಾರೆ. ಇಲ್ಲಿ ವಿಕ್ಕಿಗೋಸ್ಕರ ಅವರ ತಾಯಿ ಸೀತಾರ ಶಕ್ತಿ ಪ್ರಸಾದ್ ಅವರೇ ಸಂಧ್ಯನ ಸಾಯಿಸಿದ್ದು ಅನ್ನೋದನ್ನು ಇಲ್ಲಿ ತನ್ನ ವಾದದಲ್ಲಿ ಮಂಡಿಸ್ತಾಳೆ ಭಾರ್ಗವಿ. ತದನಂತರ ಜಿ.ಪಿ. ಪಾಟೀಲ್ ತನ್ನ ವಾದವನ್ನು ಶುರು ಮಾಡ್ಕೋತಾರೆ. ಇಲ್ಲಿ ಭಾರ್ಗವಿಗೆ ಶಕ್ತಿ ಪ್ರಸಾದ್ ಅವರ ಮೇಲೆ ವೈಯಕ್ತಿಕ ದ್ವೇಷ ಇರ್ಬೋದು, ಅದೇ ಕಾರಣಕ್ಕೋಸ್ಕರನೇ ಅವರ ಕುಟುಂಬದ ಮೇಲೇ ಅವರು ಅಟ್ಯಾಕ್ ಮಾಡ್ತಿದ್ದಾರೆ. ಶಕ್ತಿ ಪ್ರಸಾದ್ ಆಯಿತು, ವಿಕ್ಕಿ ಆಯಿತು, ಈಗ ಅವರ ಅಮ್ಮ ಟಾರ್ಗೆಟ್ ಆಗಿದ್ದಾರೆ. ನಿಜಕ್ಕೂ ಕೂಡ ಸಂಧ್ಯಾ ಕೇಸಲ್ಲಿ ವಿಕ್ಕಿ ಯಾವುದೇ ರೀತಿಯಲ್ಲೂ ಕೂಡ ಅಪರಾಧಿ ಆಗಿಲ್ಲ, ನಿಜಕ್ಕೂ ಕೂಡ ವಿಕ್ಕಿ ನಿರಪರಾಧಿ ಅಂತ ಹೇಳಿ ಆ ಒಂದು ವಿಡಿಯೋವನ್ನು ತೋರಿಸ್ತಾರೆ. ಅವತ್ತು ಭಾರ್ಗವಿ ತೋರಿಸಿದ ವಿಡಿಯೋವನ್ನೇ ಇವತ್ತು ಜಿ.ಪಿ. ಪಾಟೀಲ್ ಕೂಡ ಜಡ್ಜ್ ಮುಂದೆ ತೋರಿಸ್ತಾರೆ. ಆ ವಿಡಿಯೋವನ್ನು ನೋಡ್ತಿದ್ದಾಗೆ ಜಡ್ಜ್ಗೆ ಗೊತ್ತಾಗುತ್ತೆ ಇದು ಅವತ್ತು ಭಾರ್ಗವಿ ತೋರಿಸಿದ ವಿಡಿಯೋ ಅಲ್ವಾ ಅಂತ. ಹಾಗಾಗಿ ಜಿ.ಪಿ. ಪಾಟೀಲ್ ಕೂಡ ಹೌದು ಸ್ವಾಮಿ, ಅದು ಭಾರ್ಗವಿ ತೋರಿಸಿದಂಥ ವಿಡಿಯೋನೇ, ಆದರೆ ಆ ವಿಡಿಯೋದಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗತ್ತೆ. ಈ ಸ್ಫಟಿಕ ಜೊತೆ ಸಂಧ್ಯಾ ಕೂಡ ಸೇರಿಕೊಂಡು ವಿಕ್ಕಿ ಹತ್ರ ದುಡ್ಡು ಕೇಳಬೇಕು ಅಂತ ಹೊಂಚಾಕಿದ್ರು, ಆದರೆ ಅದು ಫಲಿಸಲಿಲ್ಲ. ವಿಕ್ಕಿ ಕುಡಿದು ಅವರನ್ನು ಚೆನ್ನಾಗಿ ಬೈದು ಅವರನ್ನು ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದ. ಅದೇ ಕಾರಣಕ್ಕೆ ಅದ್ರ ಹಿಂದೆ ವಿಕ್ಕಿ ಬರ್ತಿರೋದು ಕಾಣಿಸ್ತಿರೋದು. ಆದರೆ ವಿಕ್ಕಿ ಅಮಲಿನಲ್ಲಿದ್ದಾನೆ, ಹಾಗಾಗಿನೇ ವಿಕ್ಕಿ ಮುಂದೆ ಹೋಗೋಕ್ಕಾಗಲಿಲ್ಲ. ಆ ನಂತರ ಅವನು ವಾಪಸ್ ಹೋಗ್ಬಿಟ್ಟ. ಅದೇ ಕಾರಣಕ್ಕೆ ಸ್ಫಟಿಕ ಮತ್ತು ಸಂಧ್ಯಾ ನಂತರ ಒಟ್ಟಿಗೆ ಇಬ್ಬರು ಮಾತ್ರ ಬರ್ತಿರೋದು. ನಿಜಕ್ಕೂ ಕೂಡ ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ವಿಕ್ಕಿ ಪಾಲ್ದಾರ ಆಗಿಲ್ಲ. ನಿಜಕ್ಕೂ ಸಂಧ್ಯಾನ ಸಾಯಿಸಿದ್ದು ವಿಕ್ಕಿ ಅಲ್ಲ. ಇಲ್ಲಿ ನಮ್ಮ ಭಾರ್ಗವಿಯವರು ವಿಕ್ಕಿನ ಬಚಾವ್ ಮಾಡಬೇಕು ಅಂತ ಸೀತಾರವರು ಸಂಧ್ಯಾನ ಸಾಯಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ನಿಜಕ್ಕೂ ಕೂಡ ಒಂದು ದೊಡ್ಡ ಷಡ್ಯಂತ್ರ. ಇವರು ಸುಳ್ಳಿನ ಆಪಾದನೆಯನ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ಸುಳ್ಳನ್ನೇ ಇಟ್ಕೊಂಡು ಅವತ್ತಿಂದ ಇವತ್ತಿನ ತನಕ ಶಕ್ತಿ ಪ್ರಸಾದ್ ಕುಟುಂಬವನ್ನ ತೀಚುವುದೇ ಮಾಡ್ತಿದ್ದಾರೆ. ಇಡೀ ಸಮಾಜದಲ್ಲಿ ಏನೇ ಆದರೂ ಅದಕ್ಕೆಲ್ಲ ಕಾರಣ ವಿಕ್ಕಿ, ಶಕ್ತಿ ಪ್ರಸಾದ್ ಮನೆಯವರು ಅಂತಾನೆ ಪುಟ್ಟು ಮಾಡ್ತಿದ್ದಾರೆ ಭಾರ್ಗವಿಯವರು. ಅವ್ರಿಗೆ ಒಂದು ತಾಯಿ ಇದ್ದಾರೆ, ಅಂತ ತಾಯಿ ಕೂಡ ಇದೇ ಏಜಲ್ಲಿದ್ದಾರೆ. ಇಂಥ ಏಜಲ್ಲಿ ಇರ್ತಕ್ಕಂಥ ತನ್ನ ತಾಯಿಯನ್ನೇ ಇಟ್ಕೊಂಡು ತನ್ನ ತಾಯಿ ಥರ ಇರು ಸಿತಾರ ಮೇಲೆ ಒಂದು ಹೆಣ್ಣಾಗಿ ಈ ರೀತಿ ಆಪಾದನೆ ಮಾಡೋಕೆ ಹೀಗೆ ಮನಸ್ಸು ಬಂತು ಅವ್ರಿಗೆ. ನಿಜಕ್ಕೂ ಕೂಡ ಇದು ಒಂದು ದುಃಖದ ವಿಷಯನೇ. ದಯವಿಟ್ಟು ಈ ಒಂದು ಕೇಸಲ್ಲಿ ಸಿತಾರ ಶಕ್ತಿ ಪ್ರಸಾದ್ ಅವರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಪಾಲುದಾರರಾಗಿಲ್ಲ. ಹಾಗಾಗಿ ವಿಕ್ಕಿ ನಿರಪರಾಧಿ, ಸಿತಾರ ಅವರು ಕೂಡ ನಿರಪರಾಧಿ ಅಂತ ಹೇಳಿ ಜಡ್ಜ್ಮೆಂಟ್ ಕೊಡಬೇಕು ಅಂತ ಹೇಳಿ ಕೇಳ್ಕೊತೀನಿ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಜೊತೆಗೆ ಈ ರೀತಿ ಸುಳ್ಳಿನ ಕೇಸನ್ನು ಹಾಕೊಂಡು ಕೋರ್ಟಿನ ಸಮಯವನ್ನು ವ್ಯರ್ಥ ಮಾಡ್ತಿರ್ತಕ್ಕಂಥ ಭಾರ್ಗವಿ ಅವ್ರಿಗೂ ಕೂಡ ತುಂಬಾ ಕಠಿಣತರವಾದಂಥ ಆ್ಯಕ್ಷನ್ ತಗೋಬೇಕು ಅಂತ ಕೇಳ್ಕೊತೀನಿ ಅಂತ ಜಿ.ಪಿ. ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾರೆ. ತದನಂತರ ಭಾರ್ಗವಿ ನ ಜಡ್ಜ್ ಪ್ರಶ್ನೆ ಮಾಡ್ತಾರೆ, ಏನಮ್ಮ ಇದು, ಅವತ್ತು ನೋಡಿದ್ರೆ ವಿಕ್ಕಿ ತಪ್ಪು ಮಾಡಿದಾನೆ ಅಂತ ವಿಡಿಯೋ ತೋರಿಸ್ದೆ, ಆನಂತರ ಇನ್ನೇನು ವಿಕ್ಕಿ ವಿರುದ್ಧವಾಗಿ ಜಡ್ಜ್ಮೆಂಟ್ ಬರಬೇಕು ಅನ್ನೋ ಟೈಮಲ್ಲಿ ವಿಕ್ಕಿ ತಪ್ಪು ಮಾಡಿಲ್ಲ, ಅವರಮ್ಮ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಿದ್ಯಾ, ಏನಮ್ಮ ಈ ರೀತಿ ಆದರೆ ಏನು ನಂಬಬೇಕು ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ದಯವಿಟ್ಟು ಕ್ಷಮಿಸಿ ಇವರನ್ನು, ಇಲ್ಲಿ ವಿಕ್ಕಿನ ತಪ್ಪು ಮಾಡಿದ್ದಾನೆ ಅಂತ ಅಂದ್ಕೊಂಡಿದ್ವಿ, ಆದರೆ ಆ ವಿಡಿಯೋವನ್ನು ಡೆಪ್ತಾಗಿ ನೋಡಿದಾಗ, ಇನ್ವೆಸ್ಟಿಗೇಷನ್ನ ಮತ್ತಷ್ಟು ಮಾಡಿದಾಗ ಗೊತ್ತಾಯಿತು ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ಲ, ವಿಕ್ಕಿನ ಜೈಲಿಂದ ಬಿಡಿಸ್ಬೇಕು ಅನ್ನೋ ಕಾರಣಕ್ಕೆ ಸಂಧ್ಯಾನ ಸಾಯಿಸಿರುವುದು ವಿಕ್ಕಿ ತಾಯಿ ಸೀತಾರ ಅಂತ. ನನಗೆ ದಯವಿಟ್ಟು ಇವರನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಹಾಗೆ ಸಾಕ್ಷಿಯನ್ನು ಕಟಕಟೆಗೆ ಕರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ ಅಂತ ಭಾರ್ಗವಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಇತ್ತ ಕಡೆ ಜಡ್ಜ್ ಕೂಡ ಖಂಡಿತವಾಗ್ಲೂ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸೀತಾರ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಭಾರ್ಗವಿ ಮುಂದಾಗ್ತಾಳೆ. ಈ ಕಡೆ ಶ್ರೀಮಂತ್ ಅವರು, ನನಗೆ ಯಾಕೋ ವೃಂದ ನಿಮ್ಮ ಮಧ್ಯೆ ಇದ್ದಾರಲ್ವಾ, ಆಕೆ ಸರಿಯಿಲ್ಲ ಅಂತ ಅನ್ಸುತ್ತೆ, ಯಾಕಂದರೆ ತುಂಬ ಬಾರಿಗೆ ಭಾರ್ಗವಿನ ಬೈತಿರೋದನ್ನೆಲ್ಲ ನಾನು ನೋಡ್ತೀನಿ ಅಂತ ಶ್ರೀಮಂತ್ ಅವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ ಇಲ್ಲ, ಭಾರ್ಗವಿ ಅವ್ರನ್ನ ಬೈತಿದ್ದಾರೆ ಅಂದರೆ ಅಕ್ಕ ತಂಗಿ ನಡುವೆ ಒಂದು ಬಂಧ ಇರುತ್ತಲ್ವ, ಆ ಒಂದು ಸಲಿಗೆಲಿ ಇರ್ಬೋದು, ಖಂಡಿತವಾಗ್ಲೂ ಬೃಂದ ಅದಕ್ಕೆ ತುಂಬ ಒಳ್ಳೆಯವರು ಅಂತ ಅರ್ಜುನ್ ಹೇಳ್ತಾನೆ. ನನಗ್ಯಾಕೋ ಆಕೆ ಒಬ್ಬೊಬ್ಬರ ಹತ್ರ ಒಂದೊಂದು ಥರ ನಡ್ಕೊಳ್ಳೋ ಉಸಿರುವಳ್ಳಿ ಅಂತಾನೆ ಅನ್ಸುತ್ತೆ. ಆಕೆ ಮುಖ ನೋಡಿದ್ರೆ ಹಾಗೆ ಕಾಣಿಸೋದು. ಒಂದಿನ ಕೂಡ ಎರಡು ಕುಟುಂಬ ಒಂದಾಗಬೇಕು ಅಂತಾನೆ ಯೋಚನೆ ಮಾಡಲಿಲ್ಲ. ಭಾರ್ಗವಿ ಯಾವಾಗಲೂ ಕೂಡ ಎರಡು ಕುಟುಂಬನ ಒಂದು ಮಾಡಬೇಕು ಅಂತಾನೆ ಯೋಚನೆ ಮಾಡ್ತಿರ್ತಾಳೆ. ಭಾರ್ಗವಿನೇ ಬೇರೆ ರೀತಿ, ಈ ಬೃಂದಾನೇ ಬೇರೆ ರೀತಿ ಅಂತ ಹೇಳಿ ಅರ್ಜುನ್ ಕಣ್ ತೆರೆಸ್ತಿದ್ದಾರೆ. ತದನಂತರ ಇತ್ತ ಕಡೆ ಜೊತೆಗೆ ಭಾರ್ಗವಿ ಇವತ್ತು ಕೇಸನ್ನು ನಡೆಸ್ತಿದ್ದಾಳೆ. ಆದರೆ ಭಾರ್ಗವಿ ಪರ ನಿಲ್ಲೋದು ಬಿಟ್ಟು ಜಿ.ಬಿ. ಪಾಟೀಲ್ ಮಾವನ ಪರ ಯಾಕೆ ನಿಂತ್ಕೊಂಡಿದ್ದಾಳೆ ಅವಳು ಅಂತ ಶ್ರೀಮಂತ್ ಅವರು ಕೇಳಿದಾಗ ಅವ್ರಿಗೆ ಭಾರ್ಗವಿ ಅಷ್ಟೇ ಮಾವನ ಮೇಲೂ ಕೂಡ ಪ್ರೀತಿ ಇದೆ, ಅದೇ ಕಾರಣಕ್ಕೆ ಅಂತ ಅರ್ಜುನ್ ಹೇಳ್ತಾರೆ. ಹಾಗಿದ್ರೆ ಕೋರ್ಟ್ಗೆ ಯಾಕೆ ಬಂದಿಲ್ಲ ಅಂತ ಹೇಳಿ ಶ್ರೀಮಂತ್ ಅವರು ಪ್ರಶ್ನೆ ಮಾಡಿದಾಗ ಅರ್ಜುನ್ಗೂ ಕೂಡ ಮಾವ ಹೇಳ್ತಿರೋ ಮಾತಲ್ಲಿ ಸತ್ಯ ಇದೆ ಅಂತ ಅನ್ನಿಸ್ತಾ ಇದೆ. ಇತ್ತ ಕಡೆ ಸಿತಾರ ಶಕ್ತಿ ಪ್ರಸಾದ್ ಅವರನ್ನ ಭಾರ್ಗವಿ, ನಿಜಕ್ಕೂ ಕೂಡ ನೀವೇ ಅಲ್ವಾ ಸಂಧ್ಯಾನ ಸಾಯಿಸಿದ್ದು, ನಿಮ್ಮ ಮಗ ವಿಕ್ಕಿಯನ್ನ ಜೈಲಿಂದ ಬಿಡುಗಡೆ ಮಾಡಬೇಕು ಅಂತ ಅಂತ ಕೇಳಿದಾಗ, ಇಲ್ಲ, ನಾನು ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ, ನಿಜಕ್ಕೂ ಕೂಡ ನನಗಿದು ಯಾವುದು ಕೂಡ ಗೊತ್ತೇ ಇಲ್ಲ ಅಂತ ಸಿತಾರ ಅವರು ಹೇಳ್ತಾರೆ. ನೀವು ಸುಳ್ಳು ಹೇಳ್ತಿದ್ರ, ನಿಮ್ಮ ಮಗ ಜೈಲಲ್ಲಿರೋದು ನಿಮಗೆ ಇಷ್ಟ ಇರಲಿಲ್ಲ, ನಿಮ್ಮ ಮಗ ಜೈಲಿಂದ ಬಿಡುಗಡೆ ಆಗಬೇಕು ಅಂದರೆ ಅದು ಸಂಧ್ಯಾಯಿಂದ ಮಾತ್ರ ಸಾಧ್ಯ, ಸಂಧ್ಯಾನೇ ಕೇಸಲ್ಲಿ ಇಲ್ಲ ಅಂದರೆ ಸಂಧ್ಯಾನೇ ಸತ್ತೋಗ್ಬಿಟ್ರೆ ಈ ಕೇಸೇ ಖುಲಾಸೆ ಆಗಿಬಿಡುತ್ತೆ, ಆನಂತರ ನಿಮ್ಮ ಮಗ ಬಿಡುಗಡೆ ಆಗ್ತಾನೆ ಅನ್ನೋ ಹೋಪ್ಸಲ್ಲಿ ನೀವು ನಿಮ್ಮ ಗಂಡನ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಹುಡುಗನಿಗೆ ಹೇಳಿ ಈ ಒಂದು ಕೆಲಸವನ್ನು ಮಾಡಿಸಿದ್ರಿ ಅಂತ ಹೇಳಿ ವಾದವನ್ನು ಮಂಡಿಸಿದಾಗ ಭಾರ್ಗವಿ ಇಲ್ಲಿ ಸೀತಾರ ಅವರು ಅದನ್ನು ಅಲ್ಗೆಳಿತಾರೆ. ತದನಂತರ ಅದೇ ಆಫೀಸ್ ಬಾಯನ್ನ ಕಟ್ಟಕಟ್ಟೆ ಮೇಲೆ ಕರೆದಿದೆ, ಇವನಿಗೆ ತುಂಬಾ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ, ಇವರು ಶಕ್ತಿ ಪ್ರಸಾದ್ ಆಫೀಸ್ ಬಾಯಲ್ಲಿಗೆ ಕೆಲಸ ಮಾಡ್ತಾರೆ, ಇವರನ್ನು ಎಲ್ಲ ಕೇಸಲ್ಲೂ ಕೂಡ ಶಕ್ತಿ ಪ್ರಸಾದ್ ಅವರೇ ಹೊರಗಡೆ ಕರ್ಕೊಂಡು ಬರುವುದು, ಅವರ ಒಂದು ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡಿ, ಹಾಗಾಗಿ ಈತ ಕೂಡ ಅವರು ಮಾಡೋ ಪ್ರತಿ ಕೆಲಸದಲ್ಲೂ ಕೂಡ ಭಾಗಿಯಾಗ್ತಾನೆ, ಈ ಬಾರಿ ಕೂಡ ಅವರ ಹೆಂಡತಿ ಹೇಳಿರೋ ಕೆಲಸ ಮಾಡ್ತಾನೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಈ ಕಡೆ ವ್ಯಕ್ತಿ ಇಲ್ಲ ಅಂತಾನೆ ಹೇಳ್ತಾರೆ. ಬಟ್ ಭಾರ್ಗವಿ ಸತ್ಯವನ್ನು ಬಾಯಿ ಬಿಡಿಸಿದಾಗ ಆ ವ್ಯಕ್ತಿ ಒಪ್ಕೋತಾರೆ. ತದನಂತರ ಇನ್ನೇನು ಸೀತಾರ ಶಕ್ತಿ ಪ್ರಸಾದಿ ಸಂಧ್ಯಾನ ಸಾಯಿಸಿದ್ದು ಅನ್ನೋ ಒಂದು ವಾದವನ್ನು ಮಂಡಿಸದಂಥ ಭಾರ್ಗವಿಯ ವಾದ ಜಡ್ಜ್ನ ಮುಖಾಂತರ ಮನ್ನಣೆ ಗಳಿಸ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಸಾಕ್ಷಿನೇ ಇಲ್ಲದೆ ಇರ್ತಕ್ಕಂಥ ಜಿ.ಪಿ. ಪಾಟೀಲ್ಗೆ ಸಾಕ್ಷಿಯನ್ನು ಹೊತ್ಕೊಂಡು ಬರ್ತಾಳೆ ಬೃಂದ. ಇಲ್ಲಿ ಬೃಂದ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾಗೆ ಭಾರ್ಗವಿ ಹಾಗೆ ಜಿ.ಪಿ. ಪಾಟೀಲ್ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಇಲ್ಲಿ ಜೆ.ಪಿ. ಪಾಟೀಲ್ ಖಂಡಿತ ಶಾಕ್ ಆಗೋದಿಲ್ಲ ಅಂತಲೇ ಹೇಳ್ಬೋದು, because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಬಟ್ ಹೇಗಿರ್ಬೋದು ಸಂಧ್ಯಾ ರೂಪದ ಹುಡುಗಿ ಅನ್ನೋದನ್ನು ನೋಡೋದಕ್ಕೆ ತುಂಬ ಕ್ಯೂರಿಯಸ್ ಆಗಿದ್ದಾರೆ. ಇದರ ನಡುವೆ ಜಡ್ಜ್ ಏನೇ ಇದ್ರೂ ಕಟಕಟೆ ಮೇಲೆ ಬಂದು ಹೇಳಿ ಅಂದಾಗ ನಾನೆಲ್ಲ ಸಾಕ್ಷಿ ಅಂತ ಹೇಳಿ ಆಕೆಯನ್ನು ಕರೀತಾರೆ. ಆಕೆ ಮುಖಕ್ಕೆ ಮಾಸ್ಕ್ ಹಾಕೊಂಡು ಕಟಕಟೆ ಮೇಲೆ ಮುಂದೆ ಬಂದು ನಿಂತು ತನ್ನ ಮುಖಕ್ಕೆ ಹಾಕಿರ್ತಕ್ಕಂಥ ಆ ಒಂದು ವೇಲನ್ನು ರಿಮೂವ್ ಮಾಡ್ತಿದ್ದಾಗೆ ನಿಜಕ್ಕೂ ಕೂಡ ಇಡೀ ಕೋರ್ಟಿಗೆ ಕೋಟೆ ಬಾಯಿ ಮೇಲೆ ಬೆರಳಿಟ್ಕೂತದೆ. Because ಅಲ್ಲಿ ಬಂದಿರೋದು ಬೇರೆ ಯಾರೂ ಅಲ್ಲ, ಯಾವ ಸಂಧ್ಯಾ ಸತ್ತಿದಾಳೆ ಅನ್ನೋ ಕೇಸನ್ನು ವಾದ ಮಾಡ್ತಿದ್ದಾರೋ ಅದೇ ಸಂಧ್ಯಾ ಕಟಕಟೆ ಮೇಲೆ ಬಂದು ನಿಂತಿದ್ದು ನಿಜಕ್ಕೂ ಕೂಡ ಜಡ್ಜೆ ಶಾಕ್ ಆಗ್ತಿದ್ದಾರೆ. ಭಾರ್ಗವಿ ತತ್ತರಿಸ್ತಿದ್ದಾಳೆ. ಹಾಗಾದ್ರೆ ನಿಜಕ್ಕೂ ಅಲ್ಲಿ ಬಂದಿರೋದು ಅಸಲಿನ ನಕಲಿನ ಅನ್ನೋದನ್ನ ಕಾದು ನೋಡ್ಬೇಕು.